ನೀವೇನೇನೋ ಮಾಡಿ ಯಾರ್ದೋ ಮೇಲೆ ಹಾಕಿ ಜನರ ಕಣ್ಣೊರೆಸುವಂತ ತಂತ್ರ ಮಾಡ್ತೀರಿ. ನಾವು ಬಿಜೆಪಿಯವರು ಮಾತಾಡಿದ್ರೆ ಪಾಲಿಟಿಕ್ಸ್ ಮಾಡ್ತೀರಿ ಅಂತ ಹೇಳ್ತೀರಿ. ನಾವು ವಿರೋಧ ಪಕ್ಷವಾಗಿ ಇವತ್ತು ಕೇಳೋದೇ ಪಾಲಿಟಿಕ್ಸ್ ಅದು. ನಿಮ್ಮನ್ನು ಯಾರು ಕೇಳಬಾರ್ದು, ನೀವು ಮಾಡಬಾರ್ದು ಮಾಡ್ತಾ ಇದ್ದೀರಿ. ಆಕ್ಚುಲಿ ನನಗೆ ಅನಿಸ್ತು, ವಿಧಾನಸೌಧದ ಮೇಲ್ಗಡೆ ಅಲ್ಲಿ ಸ್ಟೇಜ್ ಮೇಲೆ ಒಂದು ಪ್ರೋಟೋಕಾಲ್ ಇಲ್ವಾ? ಒಬ್ಬ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇದ್ದೀರಿ ಮತ್ತು ರಾಜ್ಯಪಾಲರನ್ನು ಕೂರಿಸ್ಕೊಂಡಿದ್ದೀರಿ. ಎಷ್ಟು ಜನ ಇರಬೇಕು, ಯಾರು ಇರಬೇಕು ಅಂತ ನಿಯಮಾವಳಿ ಇಲ್ಲ. ನಿಮಗೆ ನಾಚಿಕೆ ಆಗಬೇಕು. ನಿಮಗೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಲ್ಲಿ ಹೇಸಿಗೆ ಮಾಡ್ತಾ ಇದ್ದೀರಿ ನೀವು. ಆ ಕ್ರೀಡಾಪಟುಗಳಿಗೆ ಮಾಡಿದ ಸನ್ಮಾನವೋ ಅವಮಾನವೋ ಅದು ಯಾರು ಕೂಡ ಕಾಣ್ತಿರ್ಲಿಲ್ಲ. ನಿಮ್ಮ ಮೀಡಿಯಾದವರಿಗೆ ತೋರ್ಸಕ್ಕೆ ಆಗ್ತಿರ್ಲಿಲ್ಲ. ಅದನ್ನ ಎಲ್ಲರೂ ಬಂದು ಅಡ್ಡ ನಿಲ್ಲೋದು, ಪರಿಚಯ ಮಾಡ್ಕೊಳ್ಳೋದು, ಅವ್ರ ಜೊತೆಗೆ ಸೆಲ್ಫಿ ತಕ್ಕೊಳ್ಳೋದು, ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇಡೀ ರಾಜ್ಯದ ಜನ ಚೀತು ಅಂತೇಳಿ ಹೇಳಿ ಈ ಸರ್ಕಾರಕ್ಕೆ ಉಗಿತಾ ಇದ್ದಾರೆ. ಸರ್ಕಾರ ನಿಜವಾಗ್ಲೂ ಇಡೀ ರಾಜ್ಯದ ಜನ ತಲೆ ತಗ್ಗಿಸುವಂತ ಒಂದು ಕೆಲಸ. ಇಪ್ಪತ್ತು ಲಕ್ಷ ಜನರನ್ನು ಅವತ್ತು ನಿಭಾಯಿಸಿದ್ದಾರೆ. ನಾನೊಬ್ಬ ಹೋಮ್ ಮಿನಿಸ್ಟರ್ ಮತ್ತು ಮುಖ್ಯಮಂತ್ರಿ ಪುನೀತ್ ರಾಜ್ಕುಮಾರ್ ಪಕ್ಕದಲ್ಲಿ ಕೂತ್ಕೊಂಡಿದ್ವಿ. ನೀವೆಲ್ಲ ನನ್ನ ಗಮನಿಸಿದ್ದೀರಿ ಅಂತ ಕಾಣಿಸ್ತದೆ. ನಾವು ಅಷ್ಟು ಆಸಕ್ತಿ ತಗೊಂಡಿದ್ರಿಂದ ಇಡೀ ಪೊಲೀಸ್ ವ್ಯವಸ್ಥೆ ಅಲರ್ಟ್ ಆಗಿತ್ತು. ನೀವು ಸೆಲ್ಫಿ ತಗೊಳೋದು, ನೀವು ಏನ್ ಉಪಮುಖ್ಯಮಂತ್ರಿ ಅವ್ರನ್ನಲ್ಲಿ ಹೋಗಿ ರಿಸೀವ್ ಮಾಡ್ಕೊಳ್ಳೋದೇನು, ಅವ್ರ ಜೊತೆಗೆ ಪೋಸ್ ಕೊಡೋದೇನು, ರೋಡ್ ಶೋ ಮಾಡಿದ್ರಿ ನೀವೆಲ್ಲ, ಧ್ವಜ ಹಿಡ್ಕೊಂಡು ರೋಡ್ ಶೋ ಮಾಡುತ್ತಾ ಇದ್ದೀರಿ ನೀವು. ಜನರನ್ನು ಕೊಂದ್ರಿ ನಿಮ್ಮ ಚಟಕ್ಕಾಗಿ. ನಿಜವಾಗ್ಲೂ ಕೂಡ ಇದು ಬೇಸರ ತರುವಂತ ಸಂಗತಿ. ನೀವು ನೀವು ಮೊದಲು ರಾಜೀನಾಮೆ ಕೊಟ್ಟು ಹೇಳಬೇಕಾಗಿತ್ತು ರಾಜ್ಯದ ಜನಕ್ಕೆ, ನನ್ನ ಆಡಳಿತದಲ್ಲಿ ತಪ್ಪಾಗಿದೆ, ಜನ ಸತ್ತಿದ್ದಾರೆ ಅಂತ ಹೇಳಬೇಕಾಗಿತ್ತು. ನಿಮ್ಗೆ ಯಾವ ಆತ್ಮಗೌರವಗಳು ಇಲ್ಲದೇ ಇರುವಂತಹ ರೀತಿಯಲ್ಲಿ ವರ್ತನೆ ಮಾಡಿದ್ದೀರಿ.
ಅಧಿಕಾರಿಗಳ ಸಸ್ಪೆಂಡ್ ಮಾಡಿರೋದಕ್ಕೂ ಕೂಡ ವ್ಯಾಪಕವಾಗಿ ಟೀಕೆ ವ್ಯಕ್ತವಾಗಿದೆ.
ಸರ್, ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನನಗೆ ಗೊತ್ತಿದ್ದಾಗೇನೆ ಅಧಿಕಾರಿಗಳು ಹೇಳಿದ್ದಾರೆ, ಸರ್ ನಾಳೆನೆ ಮಾಡೋದು ಅವಶ್ಯಕತೆ ಇಲ್ಲ, ಇನ್ನೊಂದು ದಿವಸ ಮಾಡೋಣ, ನಮಗೆ ಬಂದೋಬಸ್ತ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಮೊದಲಿನ ದಿವಸ ರಾತ್ರಿನೇ ಗೊತ್ತಾಗ್ತಿತ್ತು ನಮಗೆ. ನಮ್ಮ ಹಳ್ಳಿ ಹಳ್ಳಿನಲ್ಲಿ ಜನ ಒಂದು ರೀತಿ ಉನ್ಮತ್ತ ಸ್ಥಿತಿನಲ್ಲಿ ಇದ್ರು. ಹುಡುಗಾಟ ಅಲ್ಲ ಇದು. ಇದು ಇಡೀ ರಾಜ್ಯ ರಾಜ್ಯದಲ್ಲಿ ಒಂದು ಹೊಸ ದಾಖಲೆ ಇದು
ಸರ್, ಡಿ ಸಿ ಎಂ ಅವರು ಕೇಳಿದ್ರೆ ಪ್ರಯಾಗ್ರಾಜಲ್ಲಿ ಕಾಲು ತುಳಿತ ಆಗಿಲ್ವಾ, ರಾಜ್ಕುಮಾರ್ ಸತ್ತಾಗ ಏನೇನಾಗಿಲ್ಲ, ಇವೆಲ್ಲ.
ಸರ್. ಅದರಿಂದ ಅದರಿಂದ ನೀವು ಪಾಠ ಕಲ್ತ್ರ? ಪ್ರಯಾಗರಾಜ್ಯದಲ್ಲಿ ಆಕಸ್ಮಿಕ ಆಗಿದ್ದದು, ಇವತ್ತು ಆಕಸ್ಮಿಕ ಅಲ್ಲ. ಎರಡು ದಿವಸದ ಮೊದಲೇ ಗೊತ್ತಾಗ್ತಾ ಇತ್ತು ಇದು. ಎರಡು ದಿವಸದ ಮೊದಲೇ ಇದು ಗೊತ್ತಾಗ್ತಾ ಇತ್ತು. ಪ್ರಯಾಗರಾಜ್ಯದಲ್ಲೇ ಆಗಿದ್ದಾಗ್ಲಿ, ಪಹಲ್ಗಾಮ್ನಲ್ಲಿ ಆಗಿದ್ರ ಬಗ್ಗೆ ನೀವೇನು ಹೇಳಿದ್ರಿ? ಇದಕ್ಕಿದ್ದಾಗನೇ ಬಂದೋಬಸ್ತ್ ಬಂದೂಕ್ ತಗೊಂಡು ಬಂದ್ಕೊಂಡು ಹೊಡೆದಿದ್ದಾರೆ ಇಪ್ಪತ್ತಾರು ಜನಕ್ಕೆ. ಅವತ್ತು ಭದ್ರತಾ ಲೋಪ ಆಗಿದ್ರೆ ನೀವು ನೀವು ಟೀಕೆ ಮಾಡಿದ್ರಲ್ಲ ನೀವೆಲ್ಲ. ಇವತ್ತೇನು ಭದ್ರತಾ ಲೋಪ ಯಾರದ್ದಿದೆ?
ಅದಕ್ಕೂ ಇದಕ್ಕೂ ಕಂಪೇರ್ ಮಾಡ್ತಿದಾರಲ್ಲ ಅವ್ರು ಮಾಡ್ತಿದಾರೆ.
ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೂ ಇದಕ್ಕೂ ಕಂಪೇರ್. ಎರಡು ದಿವಸದ ಮೊದಲು ಗೊತ್ತಿತ್ತು ಈ ಸ್ಥಿತಿ ಆಗ್ತದೆ ಅಂತ ಹೇಳಿ ಇಲ್ಲಿ. ಮತ್ತೆ ನಿಮ್ಗೆ ಅವಕಾಶ ಇತ್ತು, ಒಂದು ಅದನ್ನು ಪೋಸ್ಟ್ಪೋನ್ ಮಾಡಬಹುದಾಗಿತ್ತು, ಇನ್ನೊಂದು ಒಂದು ಮೂರ್ನಾಲ್ಕು ಗಂಟೆ ಒಳಗೆ ಪೊಲೀಸನ್ನು ಡ್ರಾ ಮಾಡಬೇಕಾಗಿತ್ತು. ಎಷ್ಟು ಮೆನ್ ಬೇಕು, ಏನ್ ಬೇಕು, ಎಲ್ಲೆಲ್ಲಿ ಬೇಕು ಹಾಕ್ಬೋದು. ಎರಡೇ ಸ್ಥಳ ನಿಮಗೆ, ಒಂದು ವಿಧಾನಸೌಧ ಎದುರುಗಡೆ, ಇನ್ನೊಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ, ಎರಡೇ ಸ್ಥಳದಲ್ಲಿ ಬಂದೋಬಸ್ತ್ ಮಾಡ್ಲಿಕ್ಕೆ ಆಗದೆ ಇರುವಂಥದ್ದು ಏನಿಲ್ಲ. ಆದ್ರೆ ನೀವು ಮಾಡಬೇಕಾಗಿತ್ತು, ಕೂತ್ಕೊಂಡು ಹೇಳಿ ಪ್ಲಾನ್ ಮಾಡಿಸ್ಬೇಕಾಗಿತ್ತು. ಏನೂ ಇಲ್ಲ, ನಿಮ್ಮ ಚಟಕ್ಕೆ ನೀವೇನೋ ಹೇಳ್ಕೊಂತೀರಿ, ನೀವು ನೀವೇ ಕರೀತೀರಿ, ರಕ್ಷಣೆನೇ ಇಲ್ಲ. ಆ ಆ ಕುಟುಂಬಗಳು ಏನಾಗ್ಬೇಕು ಹೇಳಿ? ನೀವೇನೇನೋ ಮಾಡಿ ಯಾರ್ದೋ ಮೇಲೆ ಹಾಕಿ ಜನರ ಕಣ್ಣೊರೆಸುವಂತ ತಂತ್ರ ಮಾಡ್ತೀರಿ. ನಾವು ಬಿಜೆಪಿಯವ್ರು ಮಾತಾಡಿದ್ರೆ ಪಾಲಿಟಿಕ್ಸ್ ಮಾಡ್ತೀರಿ ಅಂತ ಹೇಳ್ತೀರಿ. ನಾವು ವಿರೋಧ ಪಕ್ಷವಾಗಿ ಇವತ್ತು ಕೇಳೋದೇ ಪಾಲಿಟಿಕ್ಸ್. ಅದು ನಿಮ್ಮನ್ನು ಯಾರು ಕೇಳಬಾರ್ದು, ನೀವು ಮಾಡಬಾರ್ದು ಮಾಡ್ತಾ ಇದ್ದೀರಿ. ಆಕ್ಚುಲಿ ನನಗೆ ಅನಿಸ್ತು, ವಿಧಾನಸೌಧದ ಮೇಲ್ಗಡೆ ಅಲ್ಲಿ ಸ್ಟೇಜ್ ಮೇಲೆ ಒಂದು ಪ್ರೋಟೋಕಾಲ್ ಇಲ್ವಾ? ಒಬ್ಬ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇದ್ದೀರಿ ಮತ್ತು ರಾಜ್ಯಪಾಲರನ್ನು ಕೂರಿಸ್ಕೊಂಡಿದ್ದೀರಿ, ಎಷ್ಟು ಜನ ಇರಬೇಕು, ಯಾರು ಇರಬೇಕು ಅಂತ ನಿಯಮಾವಳಿ ಇಲ್ಲ. ನಿಮ್ಗೆ ನಾಚಿಕೆ ಆಗ್ಬೇಕು. ನಿಮ್ಗೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಲ್ಲಿ ಹೇಸಿಗೆ ಮಾಡ್ತಾ ಇದ್ದೀರಿ ನೀವು. ಆ ಕ್ರೀಡಾಪಟುಗಳಿಗೆ ಮಾಡಿದ ಸನ್ಮಾನವೋ ಅವಮಾನವೋ ಅದು ಯಾರು ಕೂಡ ಕಾಣ್ತಿರ್ಲಿಲ್ಲ. ನಿಮ್ಮ ಮೀಡಿಯಾದವರಿಗೆ ತೋರ್ಸಕ್ಕೆ ಆಗ್ತಿರ್ಲಿಲ್ಲ. ಎಲ್ಲರೂ ಬಂದು ಅಡ್ಡ ನಿಲ್ಲೋದು, ಪರಿಚಯ ಮಾಡ್ಕೊಳ್ಳೋದು, ಅವ್ರ ಜೊತೆಗೆ ಸೆಲ್ಫಿ ತಕ್ಕೊಳ್ಳೋದು, ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇಡೀ ರಾಜ್ಯದ ಜನ ಚೀತು ಅಂತೇಳಿ ಹೇಳಿ ಈ ಸರ್ಕಾರಕ್ಕೆ ಉಗಿತಾ ಇದ್ದಾರೆ. ಸರ್ಕಾರ ನಿಜವಾಗ್ಲೂ ಇಡೀ ರಾಜ್ಯದ ಜನ ತಲೆ ತಗ್ಗಿಸುವಂತ ಒಂದು ಕೆಲಸ. ಇಪ್ಪತ್ತು ಲಕ್ಷ ಜನರನ್ನ ಅವತ್ತು ನಿಭಾಯಿಸಿದ್ದಾರೆ. ನಾನೊಬ್ಬ ಹೋಮ್ ಮಿನಿಸ್ಟರ್ ಮತ್ತು ಮುಖ್ಯಮಂತ್ರಿ ಪುನೀತ್ ರಾಜ್ಕುಮಾರ್ ಪಕ್ಕದಲ್ಲಿ ಕೂತ್ಕೊಂಡಿದ್ವಿ. ನೀವೆಲ್ಲ ನನ್ನ ಗಮನಿಸಿದ್ದೀರಿ ಅಂತ ಕಾಣಿಸ್ತದೆ. ನಾವು ಅಷ್ಟು ಆಸಕ್ತಿ ತಗೊಂಡಿದ್ರಿಂದ ಇಡೀ ಪೊಲೀಸ್ ವ್ಯವಸ್ಥೆ ಅಲರ್ಟ್ ಆಗಿತ್ತು. ನೀವು ಸೆಲ್ಫಿ ತಗೊಳೋದು, ನೀವು ಏನ್ ಉಪಮುಖ್ಯಮಂತ್ರಿ ಅವ್ರನ್ನಲ್ಲಿ ಹೋಗಿ ರಿಸೀವ್ ಮಾಡ್ಕೊಳ್ಳೋದೇನು, ಅವ್ರ ಜೊತೆಗೆ ಪೋಸ್ ಕೊಡೋದೇನು, ರೋಡ್ ಶೋ ಮಾಡಿದ್ರಿ ನೀವೆಲ್ಲ, ಧ್ವಜ ಹಿಡ್ಕೊಂಡು ರೋಡ್ ಶೋ ಮಾಡ್ತಾ ಇದ್ದೀರಿ ನೀವು. ಜನರನ್ನು ಕೊಂದ್ರಿ ನಿಮ್ಮ ಚಟಕ್ಕಾಗಿ. ನಿಜವಾಗ್ಲೂ ಕೂಡ ಇದು ಬೇಸರ ತರುವಂತ ಸಂಗತಿ. ನೀವು ನೀವು ಮೊದಲು ರಾಜೀನಾಮೆ ಕೊಟ್ಟು ಹೇಳಬೇಕಾಗಿತ್ತು ರಾಜ್ಯದ ಜನಕ್ಕೆ, ನನ್ನ ಆಡಳಿತದಲ್ಲಿ ತಪ್ಪಾಗಿದೆ, ಜನ ಸತ್ತಿದ್ದಾರೆ ಅಂತ ಹೇಳಬೇಕಾಗಿತ್ತು. ನಿಮ್ಗೆ ಯಾವ ಆತ್ಮಗೌರವಗಳು ಇಲ್ಲದೇ ಇರುವಂತಹ ರೀತಿಯಲ್ಲಿ ವರ್ತನೆ ಮಾಡಿದ್ದೀರಿ
ಅಧಿಕಾರಿಗಳ ಸಸ್ಪೆಂಡ್ ಮಾಡಿರೋದಕ್ಕೂ ಕೂಡ ವ್ಯಾಪಕವಾಗಿ ಟೀಕೆಗಳು ವ್ಯಕ್ತವಾಗಿದೆ.
ಸರ್. ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನನಗೆ ಗೊತ್ತಿದ್ದಾಗನೇ ಅಧಿಕಾರಿಗಳು ಹೇಳಿದ್ದಾರೆ, ಸರ್ ನಾಳೆನೆ ಮಾಡೋದು ಅವಶ್ಯಕತೆ ಇಲ್ಲ, ಇನ್ನೊಂದು ದಿವಸ ಮಾಡೋಣ, ನಮಗೆ ಬಂದೋಬಸ್ತ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಮೊದಲಿನ ದಿವಸ ರಾತ್ರಿನೇ ಗೊತ್ತಾಗ್ತಿತ್ತು ನಮಗೆ. ನಮ್ಮ ಹಳ್ಳಿ ಹಳ್ಳಿನಲ್ಲಿ ಜನ ಒಂದು ರೀತಿ ಉನ್ಮತ್ತ ಸ್ಥಿತಿನಲ್ಲಿ ಇದ್ರು. ಹುಡುಗಾಟ ಅಲ್ಲ ಇದು, ಇದು ಇಡೀ ರಾಜ್ಯ ರಾಜ್ಯದಲ್ಲಿ ಒಂದು ಹೊಸ ದಾಖಲೆ ಇದು
ಸರ್. ಡಿ ಸಿ ಎಂ ಅವರು ಕೇಳಿದ್ರೆ ಪ್ರಯಾಗ್ರಾಜಲ್ಲಿ ಕಾಲ್ ತುಳಿತ ಆಗಿಲ್ವಾ, ರಾಜ್ಕುಮಾರ್ ಸತ್ತಾಗ ಏನೇನಾಗಿಲ್ಲ, ಇವೆಲ್ಲ.
ಸರ್. ಅದರಿಂದ ಅದರಿಂದ ನೀವು ಪಾಠ ಕಲ್ತ್ರ? ಪ್ರಯಾಗರಾಜ್ಯದಲ್ಲಿ ಆಕಸ್ಮಿಕ ಆಗಿದ್ದದು, ಇವತ್ತು ಆಕಸ್ಮಿಕ ಅಲ್ಲ, ಎರಡು ದಿವಸದ ಮೊದಲೇ ಗೊತ್ತಾಗ್ತಾ ಇತ್ತು ಇದು. ಎರಡು ದಿವಸದ ಮೊದಲೇ ಇದು ಗೊತ್ತಾಗ್ತಾ ಇತ್ತು. ಪ್ರಯಾಗರಾಜದಲ್ಲೇ ಆಗಿದ್ದಾಗ್ಲಿ, ಪಹಲ್ಗಾಮ್ನಲ್ಲಿ ಆಗಿದ್ರ ಬಗ್ಗೆ ನೀವೇನು ಹೇಳಿದ್ರಿ? ಇದಕ್ಕಿದ್ದಾಗನೇ ಬಂದೋಬಸ್ತ್ ಬಂದೂಕ್ ತಗೊಂಡು ಬಂದ್ಕೊಂಡು ಹೊಡೆದಿದ್ದಾರೆ ಇಪ್ಪತ್ತಾರು ಜನಕ್ಕೆ.
ಅವತ್ತು ಭದ್ರತಾ ಲೋಪ ಆಗಿದ್ರೆ ನೀವು ನೀವು ಟೀಕೆ ಮಾಡಿದ್ರಲ್ಲ ನೀವೆಲ್ಲ, ಇವತ್ತೇನು ಭದ್ರತಾ ಲೋಪ ಯಾರ್ದಿದೆ?
ಅದಕ್ಕೂ ಇದಕ್ಕೂ ಕಂಪೇರ್ ಮಾಡ್ತಿದಾರಲ್ಲ ಅವ್ರು ಮಾಡ್ತಿದ್ದಾರೆ
ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೂ ಇದಕ್ಕೂ ಕಂಪೇರ್ ಎರಡು ದಿವಸದ ಮೊದಲು ಗೊತ್ತಿತ್ತು ಈ ಸ್ಥಿತಿ ಆಗ್ತದೆ ಅಂತ ಹೇಳಿ ಇಲ್ಲಿ. ಮತ್ತೆ ನಿಮ್ಗೆ ಅವಕಾಶ ಇತ್ತು, ಒಂದು ಅದನ್ನು ಪೋಸ್ಟ್ಪೋನ್ ಮಾಡೋದಾಗಿತ್ತು, ಇನ್ನೊಂದು ಒಂದು ಮೂರ್ನಾಲ್ಕು ಗಂಟೆ ಒಳಗೆ ಪೊಲೀಸನ್ನು ಡ್ರಾ ಮಾಡಬೇಕಾಗಿತ್ತು. ಎಷ್ಟು ಮೆನ್ ಬೇಕು, ಏನ್ ಬೇಕು, ಎಲ್ಲೆಲ್ಲಿ ಬೇಕು ಹಾಕ್ಬೋದು. ಎರಡೇ ಸ್ಥಳ ನಿಮಗೆ, ಒಂದು ವಿಧಾನಸೌಧ ಎದುರುಗಡೆ, ಇನ್ನೊಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ, ಎರಡೇ ಸ್ಥಳದಲ್ಲಿ ಬಂದೋಬಸ್ತ್ ಮಾಡ್ಲಿಕ್ಕೆ ಆಗದೆ ಇರುವಂಥದ್ದು ಏನಿಲ್ಲ. ಆದ್ರೆ ನೀವು ಮಾಡಬೇಕಾಗಿತ್ತು, ಕೂತ್ಕೊಂಡು ಹೇಳಿ ಪ್ಲಾನ್ ಮಾಡಿಸ್ಬೇಕಾಗಿತ್ತು. ಏನೂ ಇಲ್ಲ, ನಿಮ್ಮ ಚಟಕ್ಕೆ ನೀವೇನೋ ಹೇಳ್ಕೊಂತೀರಿ, ನೀವು ನೀವೇ ಕರೀತೀರಿ, ರಕ್ಷಣೆನೇ ಇಲ್ಲ. ಆ ಆ ಕುಟುಂಬಗಳು ಏನಾಗ್ಬೇಕು ಹೇಳಿ? ನೀವೇನೇನೋ ಮಾಡಿ ಯಾರ್ದೋ ಮೇಲೆ ಹಾಕಿ ಜನರ ಕಣ್ಣೊರೆಸುವಂತ ತಂತ್ರ ಮಾಡ್ತೀರಿ. ನಾವು ಬಿಜೆಪಿಯವ್ರು ಮಾತಾಡಿದ್ರೆ ಪಾಲಿಟಿಕ್ಸ್ ಮಾಡ್ತೀರಿ ಅಂತ ಹೇಳ್ತೀರಿ. ನಾವು ವಿರೋಧ ಪಕ್ಷವಾಗಿ ಇವತ್ತು ಕೇಳೋದೇ ಪಾಲಿಟಿಕ್ಸ್. ಅದು ನಿಮ್ಮನ್ನು ಯಾರು ಕೇಳಬಾರ್ದು, ನೀವು ಮಾಡಬಾರ್ದು ಮಾಡ್ತಾ ಇದ್ದೀರಿ. ಆಕ್ಚುಲಿ ನನಗೆ ಅನಿಸ್ತು, ವಿಧಾನಸೌಧದ ಮೇಲ್ಗಡೆ ಅಲ್ಲಿ ಸ್ಟೇಜ್ ಮೇಲೆ ಒಂದು ಪ್ರೋಟೋಕಾಲ್ ಇಲ್ವಾ? ಒಬ್ಬ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇದ್ದೀರಿ ಮತ್ತು ರಾಜ್ಯಪಾಲರನ್ನು ಕೂರಿಸ್ಕೊಂಡಿದ್ದೀರಿ, ಎಷ್ಟು ಜನ ಇರಬೇಕು, ಯಾರು ಇರಬೇಕು ಅಂತ ನಿಯಮಾವಳಿ ಇಲ್ಲ. ನಿಮ್ಗೆ ನಾಚಿಕೆ ಆಗ್ಬೇಕು. ನಿಮ್ಗೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಅಲ್ಲಿ ಹೇಸಿಗೆ ಮಾಡ್ತಾ ಇದ್ದೀರಿ. ನೀವು ಆ ಕ್ರೀಡಾಪಟುಗಳಿಗೆ ಮಾಡಿದ ಸನ್ಮಾನವೋ ಅವಮಾನವೋ ಅದು ಯಾರು ಕೂಡ ಕಾಣ್ತಿರ್ಲಿಲ್ಲ. ನಿಮ್ಮ ಮೀಡಿಯಾದವರಿಗೆ ತೋರ್ಸಕ್ಕೆ ಆಗ್ತಿರ್ಲಿಲ್ಲ. ಎಲ್ಲರೂ ಬಂದು ಅಡ್ಡ ನಿಲ್ಲೋದು, ಪರಿಚಯ ಮಾಡ್ಕೊಳ್ಳೋದು, ಅವ್ರ ಜೊತೆಗೆ ಸೆಲ್ಫಿ ತಕ್ಕೊಳ್ಳೋದು, ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇಡೀ ರಾಜ್ಯದ ಜನ ಚೀತು ಅಂತೇಳಿ ಹೇಳಿ ಈ ಸರ್ಕಾರಕ್ಕೆ ಉಗಿತಾ ಇದ್ದಾರೆ. ಸರ್ಕಾರ ನಿಜವಾಗ್ಲೂ ಇಡೀ ರಾಜ್ಯದ ಜನ ತಲೆ ತಗ್ಗಿಸುವಂತ ಒಂದು ಕೆಲಸ. ಇಪ್ಪತ್ತು ಲಕ್ಷ ಜನರನ್ನ ಅವತ್ತು ನಿಭಾಯಿಸಿದ್ದಾರೆ. ನಾನೊಬ್ಬ ಹೋಮ್ ಮಿನಿಸ್ಟರ್ ಮತ್ತು ಮುಖ್ಯಮಂತ್ರಿ ಪುನೀತ್ ರಾಜ್ಕುಮಾರ್ ಪಕ್ಕದಲ್ಲಿ ಕೂತ್ಕೊಂಡಿದ್ವಿ. ನೀವೆಲ್ಲ ನನ್ನ ಗಮನಿಸಿದ್ದೀರಿ ಅಂತ ಕಾಣಿಸ್ತದೆ. ನಾವಷ್ಟು ಆಸಕ್ತಿ ತಗೊಂಡಿದ್ರಿಂದ ಇಡೀ ಪೊಲೀಸ್ ವ್ಯವಸ್ಥೆ ಅಲರ್ಟ್ ಆಗಿತ್ತು. ನೀವು ಸೆಲ್ಫಿ ತಗೊಳೋದು, ನೀವು ಏನ್ ಉಪಮುಖ್ಯಮಂತ್ರಿ ಅವ್ರನ್ನಲ್ಲಿ ಹೋಗಿ ರಿಸೀವ್ ಮಾಡ್ಕೊಳ್ಳೋದೇನು, ಅವ್ರ ಜೊತೆಗೆ ಫೋಸ್ ಕೊಡೋದೇನು, ರೋಡ್ ಶೋ ಮಾಡಿದ್ರಿ ನೀವೆಲ್ಲ, ಧ್ವಜ ಹಿಡ್ಕೊಂಡು ರೋಡ್ ಶೋ ಮಾಡ್ತಾ ಇದ್ದೀರಿ ನೀವು. ಜನರನ್ನು ಕೊಂದ್ರಿ ನಿಮ್ಮ ಚಟಕ್ಕಾಗಿ. ನಿಜವಾಗ್ಲೂ ಕೂಡ ಇದು ಬೇಸರ ತರುವಂತ ಸಂಗತಿ. ನೀವು ನೀವು ಮೊದಲು ರಾಜೀನಾಮೆ ಕೊಟ್ಟು ಹೇಳಬೇಕಾಗಿತ್ತು ರಾಜ್ಯದ ಜನಕ್ಕೆ, ನನ್ನ ಆಡಳಿತದಲ್ಲಿ ತಪ್ಪಾಗಿದೆ, ಜನ ಸತ್ತಿದ್ದಾರೆ ಅಂತ ಹೇಳಬೇಕಾಗಿತ್ತು. ನಿಮ್ಗೆ ಯಾವ ಆತ್ಮಗೌರವಗಳು ಇಲ್ಲದೇ ಇರುವಂತಹ ರೀತಿಯಲ್ಲೂ ವರ್ತನೆ ಮಾಡಿದೆ
ಅಧಿಕಾರಿಗಳು ಸಸ್ಪೆಂಡ್ ಮಾಡಿರೋದಕ್ಕೂ ಕೂಡ ವ್ಯಾಪಕವಾಗಿ ವಿರೋಧ.
ಸರ್. ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನನಗೆ ಗೊತ್ತಿದ್ದಾಗೇನೆ ಅಧಿಕಾರಿಗಳು ಹೇಳಿದ್ದಾರೆ, ಸರ್ ನಾಳೆನೆ ಮಾಡೋದು ಅವಶ್ಯಕತೆ ಇಲ್ಲ, ಇನ್ನೊಂದು ದಿವಸ ಮಾಡೋಣ, ನಮಗೆ ಬಂದೋಬಸ್ತ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಮೊದಲಿನ ದಿವಸ ರಾತ್ರಿನೇ ಗೊತ್ತಾಗ್ತಿತ್ತು ನಮಗೆ. ನಮ್ಮ ಹಳ್ಳಿ ಹಳ್ಳಿನಲ್ಲಿ ಜನ ಒಂದು ರೀತಿ ಉನ್ಮತ್ತ ಸ್ಥಿತಿನಲ್ಲಿ ಇದ್ರು. ಹುಡುಗಾಟ ಅಲ್ಲ ಇದು, ಇದು ಇಡೀ ರಾಜ್ಯ ರಾಜ್ಯದಲ್ಲಿ ಒಂದು ಹೊಸ ದಾಖಲೆ ಇದು.
ಸರ್, ಡಿ ಸಿ ಎಂ ಅವರು ಕೇಳಿದ್ರೆ ಪ್ರಯಾಗ್ರಾಜಲ್ಲಿ.
ಕಾಲ್ ತುಳಿತ ಆಗಿಲ್ವಾ? ರಾಜ್ಕುಮಾರ್ ಸತ್ತಾಗ ಏನೇನಾಗಿಲ್ಲ?
ಸರ್, ಅದರಿಂದ ಅದರಿಂದ ನೀವು ಪಾಠ ಕಲ್ತ್ರ? ಪ್ರಯಾಗರಾಜ್ಯದಲ್ಲಿ ಆಕಸ್ಮಿಕ ಆಗಿದ್ದದು, ಇವತ್ತು ಆಕಸ್ಮಿಕ ಅಲ್ಲ, ಎರಡು ದಿವಸದ ಮೊದಲೇ ಗೊತ್ತಾಗ್ತಾ ಇತ್ತು ಇದು. ಎರಡು ದಿವಸದ ಮೊದಲೇ ಇದು ಗೊತ್ತಾಗ್ತಾ ಇತ್ತು. ಪ್ರಯಾಗರಾಜದಲ್ಲೇ ಆಗಿದ್ದಾಗ್ಲಿ, ಪಹಲ್ಗಾಮ್ನಲ್ಲಿ ಆಗಿದ್ರ ಬಗ್ಗೆ ನೀವೇನು ಹೇಳಿದ್ರಿ? ಇದಕ್ಕಿದ್ದಾಗನೇ ಬಂದೋಬಸ್ತ್ ಬಂದೂಕ್ ತಗೊಂಡು ಬಂದ್ಕೊಂಡು ಹೊಡೆದಿದ್ದಾರೆ ಇಪ್ಪತ್ತಾರು ಜನಕ್ಕೆ. ಅವತ್ತು ಭದ್ರತಾ ಲೋಪ ಆಗಿದ್ರೆ ನೀವು ನೀವು ಟೀಕೆ ಮಾಡಿದ್ರಲ್ಲ ನೀವೆಲ್ಲ, ಇವತ್ತೇನು ಭದ್ರತಾ ಲೋಪ ಯಾರದ್ದಿದೆ?
ಅದಕ್ಕೂ ಇದಕ್ಕೂ ಕಂಪೇರ್ ಮಾಡ್ತಿದಾರಲ್ಲ ಅವ್ರು ಮಾಡ್ತಿದಾರೆ.
ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೂ ಇದಕ್ಕೂ ಕಂಪೇರ್. ಎರಡು ದಿವಸದ ಮೊದಲು ಗೊತ್ತಿತ್ತು ಈ ಸ್ಥಿತಿ ಆಗ್ತದೆ ಅಂತ ಹೇಳಿ ಇಲ್ಲಿ. ಮತ್ತೆ ನಿಮ್ಗೆ ಅವಕಾಶ ಇತ್ತು, ಒಂದು ಅದನ್ನು ಪೋಸ್ಟ್ಪೋನ್ ಮಾಡಬಹುದಾಗಿತ್ತು, ಇನ್ನೊಂದು ಒಂದು ಮೂರ್ನಾಲ್ಕು ಗಂಟೆ ಒಳಗೆ ಪೊಲೀಸನ್ನು ಡ್ರಾ ಮಾಡಬೇಕಾಗಿತ್ತು. ಎಷ್ಟು ಮೆನ್ ಬೇಕು, ಏನ್ ಬೇಕು, ಎಲ್ಲೆಲ್ಲಿ ಬೇಕು ಹಾಕ್ಬೋದು. ಎರಡೇ ಸ್ಥಳ ನಿಮಗೆ, ಒಂದು ವಿಧಾನಸೌಧ ಎದುರುಗಡೆ, ಇನ್ನೊಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ, ಎರಡೇ ಸ್ಥಳದಲ್ಲಿ ಬಂದೋಬಸ್ತ್ ಮಾಡ್ಲಿಕ್ಕೆ ಆಗದೆ ಇರುವಂಥದ್ದು ಏನಿಲ್ಲ. ಆದರೆ ನೀವು ಮಾಡಬೇಕಾಗಿತ್ತು, ಕೂತ್ಕೊಂಡು ಹೇಳಿ ಪ್ಲಾನ್ ಮಾಡಿಸ್ಬೇಕಾಗಿತ್ತು. ಏನೂ ಇಲ್ಲ, ನಿಮ್ಮ ಚಟಕ್ಕೆ ನೀವೇನೋ ಹೇಳ್ಕೊಂತೀರಿ, ನೀವು ನೀವೇ ಕರೀತೀರಿ, ರಕ್ಷಣೆನೇ ಇಲ್ಲ. ಆ ಆ ಕುಟುಂಬಗಳು ಏನಾಗ್ಬೇಕು ಹೇಳಿ?